ನಮಸ್ತೆ ಗೆಳೆಯರೇ, ಇದು ಸೋಮವಾರದ ಬ್ಲಾಗ್. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬಾ ಬಾಡಿ ಪೇಯ್ನ್ ಆಗ್ತಾಯಿದೆ. ಅದೇ ಮೋಸ್ಟ್ಲಿ ವ್ಯಾಯಾಮ ಮಾಡ್ತೀನಲ್ಲ ಅದರಿಂದನೇ ಅನಿಸುತ್ತೆ. ಅದಕ್ಕೆ ಬೆಳಗ್ಗೆ ಹೊತ್ತು ಏಳೋಕ್ಕೆ ಆಗ್ತಾಯಿಲ್ಲ. ಅದರಿಂದ ಇವತ್ತು ಕೂಡ ಲೇಟಾಗೇ ಎದ್ದೆ. ಸರಿ ಬೇಗ ಪುಳಿಯೋಗರೆ ಒಂದು ಆಗುತ್ತೆ ಅಂತ ಪುಳಿಯೋಗರೆ ಒಂದು ಮಾಡಿಕೊಂಡೆ. ಹೊರಗಡೆ ಹೋದೆ, ಯಾವುದೋ ಒಂದು ಅಳಿಲು ಪಾಪ ತುಂಬಾ ಕೂಗ್ತಾಯಿತ್ತು. ಯಾರನ್ನೋ ಹುಡುಕ್ತಾಯಿತ್ತು ಅನಿಸುತ್ತೆ ಅದು ಮೋಸ್ಟ್ಲಿ. ತುಂಬ ಹೊತ್ತಾಗೂ ಕೂಗ್ತಾನೇ ಇತ್ತು. ಮೋಸ್ಟ್ಲಿ ಅದ್ರ ಪಾಪುನೇ ಇರ್ಬೇಕು ಅನಿಸುತ್ತೆ, ಪಾಪುನೇ ಹುಡುಕ್ತಾ ಇತ್ತೇನೋ ಗೊತ್ತಿಲ್ಲ, ಅಥವಾ ಅದು ಪಾಪುನೂ ಅವ್ರ ಅಪ್ಪ ಅಮ್ಮನ ಹುಡುಕ್ತಾ ಇದೆಯಾ ಅದು ಗೊತ್ತಿಲ್ಲ. ಲೇಟಾಗಿ ಎದ್ದಿದ್ದರಿಂದ ಸ್ವಲ್ಪ ಕೆಲಸಗಳೆಲ್ಲ ಲೇಟೇ ಆಯಿತು. ಲೇಟಾಗಿ ಎದ್ಬಿಟ್ರೆ ನನಗಂತೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ಆಮೇಲೆ ಸರಿ ಬಟ್ಟೆಗಳೆಲ್ಲ ಇತ್ತು, ಸರಿ ವಾಶ್ ಮಾಡಿ ಹಾಕೋಣ ಅಂದ್ಬಿಟ್ಟು ನನ್ನ ಮಗಳನ್ನು ಸ್ನಾನ ಮಾಡಿಸಿ ನಾನು ಮಾಡಿಕೊಂಡು ಅವಳನ್ನ ಮಲಗಿಸ್ಬಿಟ್ಟೆ. ಅವಳನ್ನ ಮಲಗಿಸೋದ್ರಿಂದ ನನಗೆ ಸ್ವಲ್ಪ ಕೆಲಸಗಳಾಗುತ್ತೆ. ಬಟ್ ನನಗೂ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ಏನು ಮಾಡೋದು, ಮಾಡಲೇಬೇಕಲ್ಲ. ಅದರಿಂದ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದೆ. ನಮ್ಮದ್ರ ನಮ್ಮದು ವಾಷಿಂಗ್ ಮಿಷಿನ್ ಬಂದು ಬರೀ ವಾಶ್ ಮಾಡಿಕೊಡುತ್ತೆ, ಅದು ಏನು ಜಾಲ್ಸೋದಿಲ್ಲ, ನಾವೇ ಜಾಲಿಸ್ಕೊಳ್ಬೇಕು. ಬಟ್ ನಿನ್ನೆ ನನ್ನ ಕೈಯಲ್ಲಿ ಆಗಲಿಲ್ಲ, ಸ್ವಲ್ಪ ಜಾಸ್ತಿನೇ ಬಾಡಿ ಪೇಯ್ನ್ ಇತ್ತು. ಅದರಿಂದ ನಾನೇ ಸ್ವಲ್ಪ ಸ್ವಲ್ಪನೇ ಬಟ್ಟೆ ಹಾಕ್ಕೊಂಡು ವಾಶ್ ಮಾಡಿ ತಿರ್ಗಾ ಮತ್ತೆ ಬೇರೆ ನೀರು ಚೇಂಜ್ ಮಾಡಿ ಅದರಲ್ಲೇ ಜಾಲ್ಸೋಕೆ ಬಿಟ್ಟೆ. ಬೇರೆ ಟೈಮಲ್ಲಾದರೆ ನಾನು ಆ ಥರ ಮಾಡಲ್ಲ, ವಾಶ್ ಮಾಡಿಕೊಂಡು ಎತ್ಕೊಂಡು ನಾನೇ ಜಾಲಿಸ್ಕೊತೀನಿ. ಇವತ್ತು ಆಗದೇ ಇರೋ ಕಾರಣ ಅದರಲ್ಲೇ ಬಿಟ್ಟೆ. ಅದೂ ಚೆನ್ನಾಗೇ ಇದು ಜಾಲಿಸಿ ಕೊಡುತ್ತೆ, ಬಟ್ ನನಗಿಷ್ಟ ಆಗೋದಿಲ್ಲ. ಸ್ವಲ್ಪ ಜಾಸ್ತಿನೇ ಎರಡು ನೀರಲ್ಲಿ ಜಾಲ್ಸಿದ್ರೆ ನಮ್ಗೊಂದು ಬಟ್ಟೆ ಕ್ಲೀನಾಗಿರುತ್ತೆ, ಮತ್ತು ಹಾಕ್ಕೊಳ್ಬೇಕಾದ್ರೆ ಏನು ಅನಿಸಲ್ಲ. ಈ ಥರ ಜಾಲ್ಸೋದ್ರಿಂದ ಸ್ವಲ್ಪ ಹಾಕ್ಕೊಳ್ಬೇಕಾದ್ರು ಒಂಥರ ಹಿಂಸೆ ಆಗುತ್ತೆ, ಕ್ಲೀನಾಗೈತೋ ಇಲ್ಲವೋ ಬಟ್ಟೆ, ಸ್ವಲ್ಪ ಸೋಪ್ ಸೋಪ್ ಅನಿಸುತ್ತೆ. ಅದರಿಂದ ನಾನು ನಾನೇ ಜಾಲ್ಸ್ಕೊಂಬಿಡ್ತೀನಿ. ಕೆಲವೊಮ್ಮೆ ಮಾತ್ರ ಈ ಥರ ಮಾಡ್ಕೋತೀನಿ, ಆಗದೇ ಇರೋ ಟೈಮಲ್ಲಿ ಮಾತ್ರ. ಮಿಷಿನಲ್ಲೂ ಕೂಡ ಎರಡೆರಡು ಸತಿ ಜಾಲಿಸ್ಬೋದು, ಬಟ್ ಜಾಸ್ತಿ ನೀರು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಜಾಲ್ಸೋಕೆ ಹೋಗಲ್ಲ ಹಾಗೆ. ಯಾಕಂದರೆ ಒಂದು ಸತಿಗೆ ಇಪ್ಪತ್ತು ಲೀಟ್ರ್ ನೀರು ತಗೊಳುತ್ತೆ, ಅದು ತುಂಬಾ ನೀರು ವೇಸ್ಟಾಗೋಗುತ್ತೆ. ಅದರಿಂದ ಒಂದೇ ಸತಿ ಜಾಲಿಸ್ತೀನಿ. ಹಾಗೂ ಕೆಲವೊಮ್ಮೆ ಒಂದೊಂದು ಸತಿ ಏನು ಮಾಡ್ತೀನಿ, ಫ ಒಂದು ಸತಿ ಅದ್ರಲ್ಲಿ ಜಾಲಿಸ್ಕೊಂಡು ಇನ್ನೊಂದು ಸತಿ ನಾನು ಬಕೆಟಲ್ಲಿ ಜಾಲಿಸ್ಕೊಳ್ತೀನಿ. ಒಂದು ಸತಿಗೆ ನಮ್ಮ ವಾಷಿಂಗ್ ಮಿಷಿನ್ ಬಂದು ಇಪ್ಪತ್ತು ಲೀಟ್ರ್ ನೀರು ತೊಗೊಳುತ್ತೆ. ಅದರಿಂದ ಸುಮ್ಮನೆ ಅದರಲ್ಲೇ ಎರಡೆರಡು ಸತಿ ಜಾಲಿಸ್ಕೊಂಡು ಇದು ಮಾಡಿದ್ರೆ ನೀರು ತುಂಬಾ ವೇಸ್ಟ್ ಆಗುತ್ತೆ ಅಲ್ಲ, ಆಮೇಲೆ ನಮಗೆ ನೀರಿರಲ್ಲ.
ಅದಕ್ಕೆ ನಾನು ಈ ರೀತಿಲೆಲ್ಲ ಮಾಡ್ಕೊಳ್ತೀನಿ. ನನಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಆ ರೀತೀಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಜಾಲ್ಸಿದ ನೀರನ್ನು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ, ಅದಕ್ಕೇ ಬಟ್ಟೆಗಳನ್ನ ಹಾಕ್ಕೊಂಡು ವಾಶ್ ಮಾಡ್ತೀನಿ. ನಾನು ಬಟ್ಟೆಗಳು ವಾಶ್ ಮಾಡೋ ಟೈಮಲ್ಲೆಲ್ಲ ನೀರೆಲ್ಲ ಜಾಸ್ತಿ ಖಾಲಿ ಮಾಡೋಲ್ಲ. ಏನಾನ ಕೈಯಲ್ಲಿ ಒಗೆದ್ರೆ ಮಾತ್ರ ಸ್ವಲ್ಪ ನೀರು ಜಾಸ್ತಿ ವೇಸ್ಟ್ ಆಗುತ್ತೆ. ಮಿಷಿನಲ್ಲಿ ಒಗೆಯೋದ್ರಿಂದ ಏನು ಜಾಸ್ತಿ ವೇಸ್ಟ್ ಮಾಡೋಲ್ಲ ನಾನು. ವಾಶ್ ಮಾಡೋ ಅಷ್ಟೊತ್ತಿಗೆ ಎರಡು ಗಂಟೆ ಆಗೋಯಿತು. ಜಾಲ್ಸೋದು ಒಗೆಯೋದು ಎರಡೂ ಮಾಡಿದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಇದರಲ್ಲಿ ಬರೀ ಒಕ್ಕೊಂಡ್ರೆ ಮಾತ್ರ ಏನು ಜಾಸ್ತಿ ಟೈಮ್ ಹಿಡಿಯೋಲ್ಲ. ಅದರಿಂದ ಸರಿ ಅಂದ್ಬಿಟ್ಟು ಮಗು ಎದ್ಬಿಡುತ್ತೆ ಅಂತ ಅವಳಿಗೆ ರೈಸ್ ಇಟ್ಬಿಟ್ಟು ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತ ಹೋದೆ. ಅಷ್ಟೊತ್ತಿಗೆ ಅನ್ನ ವಿಶಿಲ್ ಕೂಗೋದಕ್ಕೆ ಎದ್ಬಿಟ್ಲು. ಸರಿ ಅಂತ ಹಂಗೆ ರಸಮ್ಮು ಇಟ್ಬಿಟ್ಟು ಅವಳಿಗೆ ತಿನ್ನಿಸ್ದೆ ಫಸ್ಟು. ತಿನ್ನಿಸಿದ್ಮೇಲೆ ನಾನು ತಿಂದ್ಕೊಂಡೆ. ನನಗಂತೂ ಅವಳು ತಿನ್ನೋಕ್ಕೆ ಬಿಡೋಲ್ಲ, ತುಂಬ ಹಿಂಸೆ ಮಾಡ್ಕೊಂಡು ಹೋಟ್ಲಲ್ಲಿ ನಿಂತ್ಕೊಂಡು ತಿನ್ನೋ ಥರ ನಾನು ನಿಂತ್ಕೊಂಡು ತಿನ್ನೋದು ಮನೇಲಿ ದಿನ. ರಾತ್ರಿ ಹೊತ್ತಾದರೆ ಅವರಪ್ಪ ಇರ್ತಾರಲ್ಲ, ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಆಗೋಗುತ್ತೆ. ಇನ್ನು ಬೆಳಗ್ಗೆ ಮಧ್ಯಾಹ್ನ ಅಂತೂ ನನಗೆ ತಿನ್ನೋಕ್ಕೂ ಆಗೋಲ್ಲ, ಮಲ್ಗೋಕ್ಕೂ ಆಗೋಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹಂಗೆ ಮಲ್ಕೊಂಡೆ. ಅವಳು ಬಿಡತಾನೇ ಇಲ್ಲ, ಬರೋದು ಮೈ ಮೇಲೆಲ್ಲ ಬೀಳೋದು, ಅಮ್ಮ ಅಮ್ಮ ಅಂತ ಕರೆಯೋದು, ಹಾಗೆಲ್ಲ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ಹಂಗೆ ಮೂವಿ ನೋಡ್ತಾಯಿದ್ದೆ, ಅವಳು ಆಟ ಆಡ್ಕೊಂಡಿದ್ಲು. ನಾನು ಕೂಡ ಮಲ್ಕೊಂಬಿಟ್ರೆ ಆಮೇಲೆ ಏನಾನ ಅರ್ಧ ನಿದ್ದೆಗೆ ಏನಾನ ಎದ್ಬಿಟ್ರೆ ನನಗೆ ತುಂಬ ತಲೆನೋವು ಬಂದ್ಬಿಡುತ್ತೆ. ಇವಳು ಬಿಡಲ್ಲ ಮಲ್ಗೋಕ್ಕೆ. ಅದರಿಂದ ಸರಿ ಅಂದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತು. ನಿನ್ನೆ ಅಡುಗೆ ಮನೆ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಅದೇ ನಿನ್ನೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಮಿಕ್ಸಿ ಆರ್ಬಿಟ್ಟಿತ್ತು ಅಂತ, ಅದರಿಂದ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಸರಿ ಅಂತ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೋದೆ. ನನ್ನ ಮಗಳು ಏನೂ ನೆನ್ನೆ ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ, ತುಂಬಾ ಅಳ್ತಾನೆ ಇದ್ದಾಳೆ, ಎತ್ಕೋ ಎತ್ಕೋ ಅಂತಲೇ ಹಠ ಮಾಡ್ತಾಯಿದ್ದಾಳೆ. ನಾನು ಸರಿ ಅಂತ ಅವಾಗವಾಗ ಒಂದೊಂಚೂರು ತಿನ್ನೋಕ್ಕೆ ಏನಾನ ಕುಟ್ಕೊಂಡು ಕುಟ್ಕೊಂಡು ಹೆಂಗೋ ಕೆಲಸ ಮಾಡಿಕೊಂಡೆ. ನನಗೂ ಮಾಡೋದು ಬೇಡ ಅಂದ್ಕೊಂಡೆ, ಯಾಕಂದರೆ ಅದು ತುಂಬ ಒಣಗೋಗ್ಬಿಟ್ರೆ ಆಮೇಲೆ ಕಷ್ಟ ಆಗಿಬಿಡುತ್ತೆ, ಸರಿ ಒರೆಸ್ಕೊಂಬಿಡೋಣ ಅಂತ ಹೋದೆ. ಬಟ್ ನೋಡಿದ್ರೆ ಕೆಲಸ ಜಾಸ್ತಿನೇ ಆಗೋಯಿತು. ನಾನು ಕಮ್ಮಿಲೇ ಆಗೋಗುತ್ತೆ ಅಂದ್ಕೊಂಡೆ, ಅದು ಜಾಸ್ತಿನೇ ಆಯಿತು. ನನಗೆ ಕೆಲಸ ಮಾಡೋಕ್ಕೇನು ಬೇಜಾರಿಲ್ಲ. ಕೆಲಸ ನಾನು ಒಂದು ಸತಿ ಕೆಲಸ ಇಟ್ಕೊಂಬಿಟ್ರೆ ಅದು ಫುಲ್ಲು ಕ್ಲೀನಾಗಬೇಕು, ಆ ರೀತಿಲಿ ನಾನು ಕೆಲಸ ಮಾಡ್ತೀನಿ. ಬಟ್ ನಾನು ಮಾಡೋಕ್ಕೋಗಿಲ್ಲ ಅಂದರೆ ನಾನು ಕೆಲಸನೇ ಮಾಡೋಕ್ಕೋಗಲ್ಲ. ನನಗೆ ಕೆಲಸ ಮಾಡಿದ್ರೆ ಕ್ಲೀನಾಗಿರಬೇಕು, ಇಲ್ಲಾಂದರೆ ನಾನು ಕೆಲಸನೇ ಮಾಡೋಲ್ಲ, ಆ ರೀತಿಲಿ ನಾನು. ಆದ್ದರಿಂದ ನಾನು ಸ್ವಲ್ಪ ಐತೆ ಬೇಗ ಮಾಡ್ಕೊಳ್ಳೋಣ ಅಂತ ಹೋದೆ. ನೋಡಿದ್ರೆ ಜಾಸ್ತಿನೇ ಕೆಲಸ ಇತ್ತು. ಸರಿ ಅಂತ ಬೇಗ ಬೇಗ ಮಾಡಿಕೊಂಡೆ. ಅವಳು ಬೇರೆ ತುಂಬ ಅಳ್ತಾ ಇದ್ಲಲ್ಲ, ಅದಕ್ಕೆ ಅವಾಗವಾಗ ಅವಳಿಗೂ ಏನಾನ ತಿಂಡಿಗಳು ಕೊಟ್ಕೊಂಡು ಕೊಟ್ಕೊಂಡು ಮಾಡಿಕೊಂಡೆ. ಅವಳಂತೂ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟು ಅಡಿಟ್ ಆಗಿಬಿಟ್ಟಿದ್ದಾಳೆ. ತಿಂಡಿಗಳು ಕೊಟ್ಟರೆ ಸುಮ್ಮನೆ ಇರ್ತಾಳೆ, ಇಲ್ಲಾಂದರೆ ಅಳ್ತಾ ಇರ್ತಾಳೆ. ನಾನು ಹಾಗೆಲ್ಲ ರೂಢಿ ಮಾಡಿರಲಿಲ್ಲ, ಬಟ್ ಈಗ ಹಾಗೆಲ್ಲ ಮಾಡ್ಕೊತಾ ಇದ್ದಾಳೆ ಅವಳು. ಅಭ್ಯಾಸ ಬಿಡಿಸ್ಬೇಕು, ಆ ಥರ ಎಲ್ಲ ಮಾಡಬಾರ್ದು, ಮಕ್ಕಳು ತುಂಬ ಕಷ್ಟ ಆಗೋಗುತ್ತೆ. ಏನು ಮಾಡೋದು, ನನಗೆ ಕಷ್ಟ ಆದಾಗಲೇ ಅವಳು ಹಿಂಗೆ ಮಾಡ್ತಾಳಲ್ಲ, ಅದರಿಂದ ನಾನು ಸ್ವಲ್ಪ ಸಹಿಸ್ಕೊತಾ ಇದ್ದೀನಿ. ಹೊಡಿಯೋಕ್ಕೂ ಆಗೋಲ್ಲ, ಏನೂ ಮಾಡೋಕ್ಕಾಗಲ್ಲ. ಹೊಡೆದ್ರೂ ಏನು ಮಾಡ್ತಾಳೆ, ಎರಡು ನಿಮಿಷ ಅಳ್ತಾಳೆ, ತಿರ್ಗಿ ವಾಪಸ್ ಹಂಗೆ ಮಾಡ್ತಾಳೆ. ಅದರಿಂದ ನಾನು ಜಾಸ್ತಿ ಹೊಡಿಯೋಕ್ಕೆ ಹೋಗಲ್ಲ, ಬರೀ ಭಯ ಪಡಿಸ್ತೀನಿ. ಅದು ಕೂಡ ಪಡಲ್ಲ ಅವಳು. ಅವ್ರ ಅಪ್ಪನಿಗಾದರೆ ಸ್ವಲ್ಪ ಭಯ ಪಡ್ತಾಳೆ, ನನಗಂತೂ ಒಂಚೂರೂ ಭಯ ಪಡೋದಿಲ್ಲ.
ಆಮೇಲೆ ಕೆಳಗಡೆ ಬಾಟ್ಲು, ಕುಡಿಯೋ ನೀರು ಬಾಟ್ಲು ಇಟ್ಟಿದ್ದೆ, ಅದು ಕೂಡ ಸ್ವಲ್ಪನೇ ಇತ್ತು ನೀರು. ಸರಿ ಇವತ್ತಿಗೆ ಹೆಂಗೋ ಅಡ್ಜಸ್ಟ್ ಆದರೆ ನಾಳೆ ಬರುತ್ತೆ ಅಂತ ಅಂದ್ಕೊಂಡೆ. ಅದು ಕೆಳಗಡೆ ಇಟ್ಬಿಟ್ಟೆ, ನಾನು ನೋಡಲೇ ಇಲ್ಲ. ಇವಳು ಬಿಟ್ಬಿಟ್ಟಿದ್ದಾಳೆ ನೀರು, ಅದು ಕೂಡ ಪೂರ್ತಿ ಹೊರಟೋಗ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು, ತುಂಬಾ ಹೊಡಿಬೇಕು ಅನ್ನೋಷ್ಟು ಕೋಪ ಬಂತು. ಆದರೆ ಹೊಡಿಲಿಲ್ಲ, ಬೈದು ಸುಮ್ಮನಾಗೋಗ್ಬಿಟ್ಟೆ. ನಾ ಹೊಡಿಬೇಕಾದ್ರೇನೋ ಹೊಡೆದ್ಬಿಡ್ತೀನಿ, ಆಮೇಲೆ ತುಂಬ ಬೇಜಾರಾಗೋಗುತ್ತೆ, ನನ್ನ ಮಗುಗೆ ಹೊಡೆದ್ಬಿಟ್ನಲ್ಲ ಅಂತ. ಅವ್ಳಿಗೇನು ಗೊತ್ತಾಗುತ್ತೆ, ತಪ್ಪು ನಮ್ಮದೇ ಅಲ್ವಾ, ನಾವು ಇಡಬಾರ್ದು. ಅದರಿಂದ ನಾನೇನು ಇದು ಮಾಡೋಕ್ಕೋಗಲ್ಲ. ಹೊಡಿಬೇಕು ಮಕ್ಕಳಿಗೆ, ಹಂಗಂತ ತುಂಬಾ ಹೊಡಿಬಾರ್ದು, ಹೊಡೆದ್ರೆ ಮಂಡು ಬಿದ್ದೋಗ್ಬಿಡ್ತಾರೆ. ಆಮೇಲೆ ದೊಡ್ಡೋರಾದ್ಮೇಲೆ ನಾವು ತುಂಬ ಕಷ್ಟ ಪಡಬೇಕಾಗತ್ತೆ ಇವಾಗಿಂದನೇ ಹೊಡಿತಾ ಇದ್ದರೆ. ನನ್ನ ಕೈಲೂ ಆಗದೆ ಇದ್ದಿದ್ದ ಕಾರಣ ಮತ್ತು ಅವಳು ಬಿಡದೇ ಇದ್ದಿದ್ದ ಕಾರಣ ಬಿಟ್ಟು ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಕೆಲಸಗಳು ಮಾಡಿಕೊಂಡೆ, ಸ್ವಲ್ಪ ಹೊತ್ತು ಅವಳನ್ನ ನೋಡ್ಕೊಂಡು ನೋಡಿಕೊಂಡು ಅಷ್ಟು ಮಾಡೋ ಅಷ್ಟೊತ್ತಿಗೆ ಆಗಲೇ ಆರು ಗಂಟೆನೇ ಆಗೋಯಿತು. ದಿನ ಹೆಂಗೆ ಕಳೆಯುತ್ತೆ ಅಂದರೆ, ನಮ್ಮ ಮನೆಗೆ ಬಂದಾಗ ನಮ್ಮ ಯಜಮಾನ್ರು ಕೇಳ್ತಾರೆ ಬೆಳಗ್ಗೆಯಿಂದ ಏನು ಮಾಡ್ತಾಯಿದ್ದೆ ಅಂತ. ಹೆಂಗೆ ಹೇಳೋಕ್ಕಾಗುತ್ತೆ ಬರೀ ಬೆಳಗ್ಗೆಯಿಂದ ಇಷ್ಟೇ ಕೆಲಸ ಮಾಡ್ತಾಯಿದ್ದೆ ಅಂತ. ಯಾರಾನ ನಮ್ಮ ಥರ ನಮ್ಮನ್ನೇ ನಮಗೆ ನನಗೆ ನಂಬೋಕ್ಕಾಗ್ತಾಯಿಲ್ಲ, ನಾನು ಇಷ್ಟೇ ಇಷ್ಟು ಕೆಲಸನ ಬೆಳಗ್ಗೆಯಿಂದ ಮಾಡ್ತಾಯಿದ್ದೀನಾ ಅಂತ. ನಿಜವಾಗೂ ದಿನ ಹಂಗೆ ಓಡ್ತೈತೆ. ಒಂದು ಸ್ವಲ್ಪ ಕೆಲಸ ಮಾಡೋಷ್ಟೊತ್ತಿಗೆ ದಿನ ಮುಗ್ದೋಗಿರತ್ತೆ. ಅದೇನೋ ನನ್ನ ಬ್ಯಾಡ್ ಲಕ್ಕೋ ಅಥವಾ ದಿನ ನಡೀತಾ ಇರೋದೇ ಹಂಗೋ ನನಗಂತೂ ಗೊತ್ತಿಲ್ಲ. ಮೊದಲೆಲ್ಲ ದಿನ ಮುಗಿದ್ರೆ ಸಾಕಪ್ಪ ಅನ್ನಿಸ್ತಾಯಿತ್ತು, ಈಗೆಲ್ಲ ಬೇಗನೆ ದಿನ ಮುಗೋ ಮುಗ್ದೋಗ್ತೈತೆ. ನನಗೂ ಕೂಡ ಸರಿಯಾಗಿ ರೆಸ್ಟೇ ಸಿಗ್ತಾಯಿಲ್ಲ. ವ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲಂತೂ ಸ್ವಲ್ಪ ಇನ್ನೂ ಜಾಸ್ತಿನೇ ನನಗೆ ಕಷ್ಟ ಆಗಿದೆ. ಬಟ್ ಒಂದೊಂದು ಸತಿ ಅನಿಸುತ್ತೆ, ಅಯ್ಯೋ ಮಾಡೋದೇ ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ. ಒಂದೊಂದು ಸತಿ ಅನಿಸುತ್ತೆ ಸ್ವಲ್ಪ ದಿವಸ ಕಷ್ಟ ಆಗುತ್ತೆ, ಮಾಡೋಣ, ಅಭ್ಯಾಸ ಆಗೋಗ್ಬಿಡುತ್ತೆ ಅಂತ. ನಾನು ಹಂಗೂ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ ಕಷ್ಟಪಟ್ಕೊಂಡು. ಆದರೆ ನನಗೆ ಒಂದೇ ಬೇಜಾರು, ನಾವು ಇಷ್ಟು ಕಷ್ಟಪಟ್ಟು ಮಾಡ್ತಾಯಿರೋದಕ್ಕೂ ನಮಗೇನು ನನಗೇನು ಸಿಗ್ತಾಯಿಲ್ಲ, ಒಂದು ಲೈಕ್ಸ್ ಇಲ್ಲ, ಏನು ವ್ಯೂಸ್ ಇಲ್ಲ ಇಲ್ಲ ಅಂತಲೂ ಸ್ವಲ್ಪ ಬೇಜಾರಾಗತ್ತೆ. ಇನ್ನೊಂದು ಥರನೂ ಅನಿಸುತ್ತೆ, ಇನ್ನೂ ಬೇರೆ ರೀತೀಲಿ ಹಾಕ್ಬೋದು ಅಥವಾ ಇನ್ನೂ ನಾವು ಚೆನ್ನಾಗಿ ಮಾಡಿದ್ರೆ ಆವಾಗ ಜನ ಇಷ್ಟಪಡ್ಬೋದು ಅಂತಲೂ ಅಂದ್ಕೊತಾ ಇದ್ದೀನಿ. ಬಟ್ ಸ್ವಲ್ಪ ಇವಾಗ ಕಷ್ಟ ಆಗ್ತಾಯಿರೋದ್ರಿಂದ ನನ್ನ ಮನೇದೇನಿದೆ ನಾನು ಅದನ್ನು ಮಾತ್ರ ತೋರ್ಸೋಕ್ಕಾಗ್ತಾಯಿದೆ. ಬೇರೆ ಕೆಲವೊಂದೆಲ್ಲ ಮಾಡಬೇಕು ಅಂತ ನನಗೂ ಆಸೆ ಇದೆ. ಬಟ್ ಏನು ಅಂದರೆ ನಾನು ಒಂದು ದಿವಸದಲ್ಲೇ ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಏನಾನ ಒಂದು ಕ್ರಾಫ್ಟ್ ಮಾಡ್ತೀನಿ ಅಂದ್ಕೊಂಡ್ರು ನಾನು ಒಂದು ದಿವಸದಲ್ಲೇ ಅದು ಫುಲ್ ಎಂಡ್ ಮಾಡೋಕ್ಕಾಗಲ್ಲ, ನಾನು ಟೈಮ್ ಬೇಕಾಗತ್ತೆ ನನಗೆ. ಗೊತ್ತಿದೆ ಅಲ್ವಾ, ಮಗು ಇರೋದ್ರಿಂದ ಒಂದೇ ದಿವ್ಸದಲ್ಲಿ ಮಾಡೋಕ್ಕಾಗಲ್ಲ. ಮಗುದೇ ತುಂಬ ಕೆಲಸಗಳಿರತ್ತೆ. ಅವ್ಳಿಗೆ ಊಟ ಮಾಡಿಸೋದು ಅವ್ಳಿಗೆ ಊಟ ಮಾಡಿಸೋದು ಒನ್ ಅವರ್ ಹಿಡಿಯುತ್ತೆ. ಮತ್ತು ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋದು, ತಿರ್ಗಾ ನಾನು ಆಮೇಲೆ ಲಾಗ್ಸ್ ಎಲ್ಲ ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ತಿರ್ಗಾ ಅವಳು ಎದ್ಮೇಲೆ ತಿರ್ಗಾ ಇನ್ನೊಂದು ಸತಿ ಊಟ ಮಾಡಿಸ್ಬೇಕು, ತಿರ್ಗಾ ಅವ್ಳಿಗೆ ಆಟ ಆಡಿಸ್ಬೇಕು ಒಂದು ಸ್ವಲ್ಪ ಹೊತ್ತು, ಇಲ್ಲಾಂದರೆ ಅವಳ ಹಿಂದೆ ಸುತ್ತಾಡಬೇಕು, ಸ್ವಲ್ಪ ಹೊತ್ತು ಅವಳನ್ನ ಈಚೆ ಬಿಟ್ಟು ಓಡಾಡಿಸ್ಬೇಕು, ಇಲ್ಲಾಂದರೆ ತುಂಬ ಹಠ ಮಾಡ್ತಾಳೆ.
ಅವಳದೇ ತುಂಬ ಕೆಲಸಗಳಿರುತ್ತೆ, ಮಲಗ್ಸೋಕ್ಕೂ ಕೂಡ ಅವಳಿಗೆ ತುಂಬಾ ಟೈಮ್ ಹಿಡೀತಾಯಿದೆ. ಮೊದಲಾದರೆ ಜೋಲಿಲಿ ಹಾಕ್ತಾಯಿದ್ದೆ, ಆವಾಗೂ ಕೂಡ ಏನಿಲ್ಲ, ಆವಾಗೂ ಒನ್ ಅವರ್ ತೂಗಬೇಕಿತ್ತು. ಆದರೆ ಇವಾಗ ಅದಕ್ಕಿಂತ ಸ್ವಲ್ಪ ಜಾಸ್ತಿಯೇ, ಎರಡು ಅವರ್ ಮೂರು ಅವರ್ ಒಂದೊಂದು ಸತಿ ಅಂತೂ ಮಲಗೋದೇ ಇಲ್ಲ. ಪೂರ್ತಿ ನನ್ನ ದಿನಾನೇ ವೇಸ್ಟ್ ಮಾಡಿಬಿಟ್ಟಿದ್ದಾಳೆ. ಅವಳಿಗೆ ತಟ್ಟಿ ತಟ್ಟಿ ಮಲಗೋದೇ ಇಲ್ಲ. ಅವಳ ಕಾರಣದಿಂದ ಸ್ವಲ್ಪ ನನಗೆ ಆಗ್ತಾಯಿಲ್ಲ. ಅವಳು ಇನ್ನೊಂದು ಸ್ವಲ್ಪ ದಿವಸ ದೊಡ್ಡವಳಾಗೋವರೆಗೂ ನಾನು ಆದಷ್ಟು ಶನಿವಾರ ಭಾನುವಾರ ಹೊರಗಡೆ ಹೋಗೋದು ಅದೆಲ್ಲ ಹಾಕ್ತೀನಿ. ಮತ್ತು ಶನಿವಾರ ಭಾನುವಾರ ಹೊರಗಡೆ ಹೋಗಿಲ್ಲ ಅಂದರೂ ಕ್ರಾಫ್ಟ್ ಏನಾದರೂ ಹಾಕ್ತೀನಿ. ಆ ಟೈಮಲ್ಲಿ ಅಂದರೆ ಅವ್ರ ಅಪ್ಪಗೆ ರಜೆ ಇರೋದ್ರಿಂದ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಅದರಿಂದ ಅಲ್ಲಿವರೆಗೂ ಸ್ವಲ್ಪ ಸಪೋರ್ಟ್ ಮಾಡಿ. ನನ್ನ ಕೈಯಲ್ಲಾಗಿದ್ದನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನಾನು ಚಾನಲ್ಲು ಅಂದರೆ ಯೂಟ್ಯೂಬ್ ವ್ಲಾಗ್ ಓಪನ್ ಮಾಡಿದ ಕಾರಣನೇ ನನಗೆ ಗೊತ್ತಿರೋಂಥದ್ದನ್ನ ನಾನು ಹಾಕ್ ವೀಡಿಯೋಸ್ಗಳನ್ನ ಮಾಡಿ ಹಾಕಬೇಕು ಅನ್ನೋದಕ್ಕೋಸ್ಕರನೇ ನಾನು ಚಾನಲ್ನ ಓಪನ್ ಮಾಡಿದ್ದು. ದಯವಿಟ್ಟು ಅಲ್ಲಿವರೆಗೂ ಸಪೋರ್ಟ್ ಮಾಡಿ. ನಾನಂತೂ ಟ್ರೈ ಮಾಡ್ತೀನಿ, ನನ್ನ ಕೈಯಲ್ಲಾದಷ್ಟು ಟ್ರೈ ಮಾಡ್ತೀನಿ. ನನಗೆ ಕಷ್ಟ ಆದರೂ ಚಿಕ್ಕ ಚಿಕ್ಕ ವೀಡಿಯೋಸ್ ಆದರೂ ನಾನು ಡೈಲಿ ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ, ನೀವು ಸ್ವಲ್ಪ ನನಗೆ ಸಪೋರ್ಟ್ ಮಾಡಿದ್ರೆ ಆವಾಗ ನನಗಿನ್ನೂ ಸ್ವಲ್ಪ ಜಾಸ್ತಿ ಉತ್ಸಾಹ ಬರುತ್ತೆ, ಇನ್ನೂ ಮಾಡಬೇಕು, ನನಗೇನೇನು ಗೊತ್ತಿದೆ ಅದೆಲ್ಲ ವೀಡಿಯೋಸ್ ಮಾಡಿ ಹಾಕಬೇಕು ಅಂತ ಅನಿಸುತ್ತೆ. ನಾನು ಹೇಳಿದ್ನೆಲ್ಲ ಯಾರೂ ತಪ್ಪಾದ ರೀತೀಲಿ ಅರ್ಥ ಮಾಡ್ಕೊಳ್ಬೇಡಿ. ನನ್ನ ಮನಸ್ಸಲ್ಲಿದ್ದಂಥ ಮಾತುಗಳು, ನನ್ನ ಅನಿಸಿಕೆಗಳನ್ನ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಅಡುಗೆ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಏಳು ಗಂಟೆ ಆಗೋಗ್ಬಿಟ್ಟಿತ್ತು. ಮನೆಯೂ ಕೂಡ ಸ್ವಲ್ಪ ಗಲೀಜಾಗೇ ಇತ್ತು. ಎಮ್ ಮನೆ ಒರೆಸ್ಬೇಕಿತ್ತು, ಒರೆಸಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಮನೆಯೂ ಹಂಗೆ ಒರೆಸ್ಕೊಂಡೆ. ಅಷ್ಟೊತ್ತಿಗೆ ಅವರಪ್ಪ ಬಂದರು. ಅವಳು ಅವರಪ್ಪ ಬಂದರೂ ಕೂಡ ಇವತ್ತು ಯಾಕೋ ಅವರಪ್ಪ ಹತ್ರನೂ ಕೂಡ ಹೋಗಲಿಲ್ಲ, ನನ್ನ ಹತ್ರನೇ ಇರ್ತಾಯಿದ್ಲು ಅಮ್ಮ ಅಮ್ಮ ಅಂತ. ಸರಿ, ನಾನು ಹಂಗೆ ಅಡುಗೆ ಇಟ್ಬಿಡೋಣ ಅಂತ ಅಡುಗೆಗೆ ಇಟ್ಕೊಂಡೆ. ಅವಳನ್ನ ಎತ್ಕೊಂಡೇ ಮಾಡಬೇಕು, ಅದೇ ನನಗೆ ತುಂಬ ಕಷ್ಟ ಆದಾಗಲೇ ಈ ಥರ ಮಾಡ್ತಾಳೆ ಅವಳು. ನನಗೆ ಇವತ್ತು ಆಗ್ತಾಯಿಲ್ಲ, ಇವತ್ತೇ ನನಗೆ ತುಂಬ ಹಿಂಸೆ ಕೊಡ್ತಾಯಿದ್ದಾಳೆ, ಎತ್ಕೊಂಡೇ ಇರು ಅಂತಾಳೆ. ಅವ್ರ ಅಪ್ಪ ಹತ್ರನೂ ಸಹ ಹೋಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಕೆಲವೊಮ್ಮೆ ಹಿಂಗೆಲ್ಲ ಮಾಡ್ತಾಳೆ ಅವಳು. ಅದರಿಂದ ಅವಳನ್ನ ಎತ್ಕೊಂಡೆ ಅಡುಗೆಗೆಲ್ಲ ಇಟ್ಟೆ. ಅವ್ರ ಅಪ್ಪಗೂ ಕೂಡ ಯಾಕೋ ಹುಷಾರಿಲ್ಲ ಅಂತಂದರು. ನಮ್ಮ ಮನೇಲಿ ಒಬ್ರಿಗೆ ಏನಾನ ಆದರೆ ಎಲ್ಲರಿಗೂ ಅವತ್ತಿನ ದಿವಸ ಏನಾನ ಒಂದು ಆಗಿರತ್ತೆ. ಅಡುಗೆ ಎಲ್ಲ ಮುಗ್ದಾದಮೇಲೆ ಹೋಗಿ ನೋಡಿದೆ, ಅವರಪ್ಪನೂ ಮಲ್ಕೊಂಬಿಟ್ಟಿದ್ರು. ಸರಿ ಅಂತ ನನ್ನ ಮಗ್ಳಿಗೆ ಊಟ ಮಾಡಿಸ್ದೆ. ಅವ್ರನ್ನ ಎಬ್ಬಿಸಿ ಊಟ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ಅವರೇ ಎದ್ದು ಬಂದುಬಿಟ್ರು ಬಿಗ್ ಬಾಸ್ ಸೌಂಡ್ ಕೇಳಿಸಿದ ತಕ್ಷಣ. ಆಮೇಲೆ ರಾತ್ರಿಗೆ ಉಪ್ಸಾರು ಮುದ್ದೆ ಮಾಡಿದ್ದೆ. ನನ್ನ ಅನಿಸಿಕೆಗಳನ್ನ ಯಾರೂ ತಪ್ಪಾದ ರೀತಿಲಿ ಅರ್ಥ ಮಾಡ್ಕೊಳ್ಬೇಡಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much.